ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಶ್ರೀ ಧನಲಕ್ಷ್ಮೀ ಸಕ್ಕರೆ ಕಾರ್ಖಾನೆಯ ಚುನಾವಣೆಗೆ ತಾಲೂಕಾಡಳಿತ ಸಜ್ಜು. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಖಾನಪೇಟ ಗ್ರಾಮದಲ್ಲಿ ಇರುವ ಶ್ರೀ ಧನಲಕ್ಷ್ಮೀ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರ ಸ್ಥಾನದ ಚುನಾವಣೆಗೆ ಮಾನ್ಯ ಆಯುಕ್ತರು ಸಹಕಾರ ಚುನಾವಣಾ ಪ್ರಾಧಿಕಾರ ಬೆಂಗಳೂರು ಅವರು ಆದೇಶ ಕೊಟ್ಟಿದ್ದು, ಈ ಚುನಾವಣೆಗೆ ಬೈಲಹೊಂಗಲ ಉಪವಿಭಾಗದ ಅಧಿಕಾರಿ ಪ್ರವೀಣ್ ಜೈನ ಅವರನ್ನ ಚುನಾವಣಾ ಅಧಿಕಾರಿಯಾಗಿ ನೇಮಕ ಮಾಡಲಾಗಿದೆ. ಮಾಧ್ಯಮದವರೊಂದಿಗೆ ಸದರಿ ಚುನಾವಣೆಯ ಪ್ರಕ್ರಿಯೆಯನ್ನ ವಿಸ್ತೃತವಾಗಿ ವಿವರಿಸುತ್ತಾ ರಾಮದುರ್ಗ ತಹಸೀಲ್ದಾರ್ ಪ್ರಕಾಶ್ ಹೋಳೆಪ್ಪ ಗೋಳ ಅವರು, ನಮ್ಮ ರಾಮದುರ್ಗ ತಾಲೂಕಿನ ಖಾನಪೇಟ ಗ್ರಾಮದಲ್ಲಿ ಇರುವ ಶ್ರೀ ಧನಲಕ್ಷ್ಮೀ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರ ಸ್ಥಾನಕ್ಕೆ ಈಗಾಗಲೇ ಚುನಾವಣೆ ಘೋಷಣೆಯಾಗಿದೆ. ಆಗಸ್ಟ್ ಮೂವತ್ತರಿಂದ ಸೆಪ್ಟೆಂಬರ್ ಆರರ ತನಕ ಒಟ್ಟು ಹದಿನೆಂಟು ನಿರ್ದೇಶಕರ ಸ್ಥಾನದ ಚುನಾವಣೆಗೆ ಸುಮಾರು ಅರವತ್ತ ಏಳು ನಾಮಪತ್ರಗಳು ಸಲ್ಲಿಕೆಯಾಗಿದೆ. ಸೆಪ್ಟೆಂಬರ್ ಏಳರಂದು ಎಲ್ಲ ಅಭ್ಯರ್ಥಿಗಳ ನಾಮಪತ್ರವನ್ನ ಪರಿಶೀಲನೆ ಮಾಡಿ ಅರ್ಹ ಉಮೇದುದಾರರ ಯಾದಿಯನ್ನ ಪ್ರಕಟಿಸಲಾಗಿದೆ. ಸೆಪ್ಟೆಂಬರ್ ಎಂಟರಂದು ನಾಮಪತ್ರವನ್ನ ಸಲ್ಲಿಸಿದ ಉಮೇದುವಾರರು ಮಧ್ಯಾಹ್ನ ಮೂರು ಗಂಟೆ ತನಕ ತಮ್ಮ ನಾಮಪತ್ರವನ್ನ ಹಿಂದಕ್ಕೆ ಪಡೆಯಬಹುದು. ಇದೇ ದಿನ ಮಧ್ಯಾಹ್ನದ ನಂತರ ಅಂತಿಮವಾಗಿ ಚುನಾವಣಾ ಕಣದಲ್ಲಿ ಉಳಿದ ಅರ್ಹ ಉಮೇದುದಾರರ ಯಾದಿಯನ್ನು ಪ್ರಕಟಿಸಲಾಗಿದೆ. ಸೆಪ್ಟೆಂಬರ್ ಹತ್ತರಂದು ಉಮೇದುವಾರಿಕೆಗೆ ಹಂಚಿಕೆ ಮಾಡಲಾದ ಚುನಾವಣಾ ಚಿಹ್ನೆಯೊಂದಿಗೆ ಮಾದರಿ ಮತಪತ್ರ ಪ್ರಕಟಿಸಲಾಗಿದೆ. ಒಟ್ಟಾರೆ ಸೆಪ್ಟೆಂಬರ್ ಹದಿನಾಲ್ಕರಂದು ರಾಮದುರ್ಗದ ಯಾದವಾಡ ಪದವಿ ಕಾಲೇಜಿನಲ್ಲಿ ಚುನಾವಣೆ ನಡೆಯುತ್ತೆ ಮತ್ತು ಇದೇ ದಿನ ಚುನಾವಣೆಯ ನಂತರ ಮತ ಎಣಿಕೆ, ಸಂಜೆಯೇ ಚುನಾವಣಾ ಅಧಿಕಾರಿಗಳಿಂದ ಚುನಾವಣೆಯ ಫಲಿತಾಂಶವನ್ನು ಘೋಷಣೆ ಮಾಡಲಾಗುತ್ತೆ ಎಂದು ಹೇಳಿದ್ದಾರೆ.
ಸೋಮವಾರ ದಿನ ಅಂದರೆ ಎಂಟನೇ ತಾರೀಕಿಗೆ ನಾಮಪತ್ರವನ್ನು ಹಿಂದಕ್ಕೆ ಪಡೀಲಿಕ್ಕೆ ಅವಕಾಶ ಇರ್ತೈತೆ. ಆವಾಗ ಅದು ಬೆಳಗ್ಗೆ ಏ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ಸಮಯಾವಕಾಶ ಇರ್ತೈತೆ. ಅದರ ನಂತರ ಕಣದಲ್ಲಿ ಉಳಿದಿರುವ ಅರ್ಹ ಉಮೇದುವಾರರ ಯಾದಿಯನ್ನು ನಾವು ಮೂರು ಗಂಟೆ ನಂತರ ಸೋಮವಾರ ದಿನ ಪ್ರಕಟಣೆಯನ್ನು ಮಾಡ್ತೀವಿ. ಆಮೇಲೆ ಹತ್ತನೇ ತಾರೀಕಿಗೆ ಚುನಾವಣಾ ಚಿಹ್ನೆಯೊಂದಿಗೆ ಮಾದರಿ ಮತಪತ್ರವನ್ನು ಪ್ರಕಟಣೆಯನ್ನು ನಾವು ಹತ್ತನೇ ತಾರೀಕು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರಕಟಣೆಯನ್ನು ಮಾಡ್ತೀವಿ. ಅದರ ನಂತರ ಹದಿನಾಲ್ಕನೇ ತಾರೀಕಿಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಚುನಾವಣೆ ಪ್ರಕ್ರಿಯೆಯನ್ನು ಈ ರಾಮದುರ್ಗದ ಏನು ಡಿಗ್ರಿ ಕಾಲೇಜ್ ಇದೆ ಅಲ್ಲಿ ಪೋಲಿಂಗ್ ಸ್ಟೇಷನನ್ನು ನಾವು ನಿರ್ಮಾಣ ಮಾಡಿದ್ದೀವಿ, ಮಾಡ್ತೀವಿ. ಮಾಡಿ ಅಲ್ಲಿ ಚುನಾವಣಾ ಪ್ರಕ್ರಿಯೆಯನ್ನು ಜರುಗಿಸ್ತೇವೆ. Thank you. Okay, ನಮಸ್ಕಾರ. ಶ್ರೀ ಧನಲಕ್ಷ್ಮೀ ಸಹಕಾರಿ ಸಕ್ಕರೆ ಕಾರ್ಖಾನೆ ಖಾನ್ಪೇಟ್ ಇದರ ಒಂದು ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಗಳಿಗೆ ಸಂಬಂಧಪಟ್ಟಂತೆ ಚುನಾವಣಾ ಪ್ರಕ್ರಿಯೆಯನ್ನು ನಾವು ಜರುಗಿಸ್ತಾ ಇದ್ದೇವೆ. ಮಾನ್ಯ ಉಪವಿಭಾಗಾಧಿಕಾರಿಗಳು ಬೈಲಹೊಂಗಲಿಯವರು ಚುನಾವಣೆಯ ಚುನಾವಣಾ ಅಧಿಕಾರಿಗಳಾಗಿರ್ತಾರೆ. ಒಟ್ಟು ಹದಿನೆಂಟು ಸ್ಥಾನಗಳಿಗೆ ಚುನಾವಣೆಯನ್ನು ಮಾಡಬೇಕಾಗಿದೆ. ಅದರ ಅಂಗವಾಗಿ ದಿನಾಂಕ ಮೂವತ್ತು ಎಂಟು ಇಪ್ಪತ್ತೈದು ಅಲ್ಲಿಂದ ಆರು ಒಂಬತ್ತು ಇಪ್ಪತ್ತೈದು ಅಂದರೆ ಇವತ್ತಿನ ತನಕ ನಾಮಿನೇಷನ್ ಮಾಡುವಂಥ ಪ್ರಕ್ರಿಯೆಯನ್ನು ಜರುಗಿಸಿದ್ದೇವೆ. ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದ್ದಾರೆ.
ಇಲ್ಲಿ ತನಕ ಇವತ್ತು ನಾಮಪತ್ರ ಕೊನೆಯ ದಿನಾಂಕ ಇತ್ತು. ಮೂರು ಗಂಟೆ ತನಕ ಒಟ್ಟು ಅರವತ್ತೇಳು ನಾಮಪತ್ರಗಳು ಸ್ವೀಕೃತ ಆಗಿರ್ತವೆ. ಅದರಲ್ಲಿ ಅ ವರ್ಗದ ನಾಮಪತ್ರಗಳು ಅರವತ್ತ್ಮೂರು, ಬ ವರ್ಗದ್ದು ಎರಡು, ಡ ವರ್ಗದ್ದು ಎರಡು, ಒಟ್ಟು ಅರವತ್ತೇಳು ನಾಮಪತ್ರಗಳು ಸ್ವೀಕೃತ ಆಗಿರ್ತವೆ. ಆ, ನಾಳೆ ನಾಮಪತ್ರಗಳ ಪರಿಶೀಲನೆ ಇದೆ. ರವಿವಾರ ದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಮಾಡ್ತೇವೆ. ಅದರ ನಂತರ ಆ, ಸೋಮವಾರ ದಿನ ಅಂದರೆ ಎಂಟನೇ ತಾರೀಕಿಗೆ ನಾಮಪತ್ರವನ್ನು ಹಿಂದಕ್ಕೆ ಪಡೀಲಿಕ್ಕೆ ಅವಕಾಶ ಇರ್ತೈತೆ. ಆವಾಗ ಅದು ಬೆಳಗ್ಗೆ ಏ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ಸಮಯಾವಕಾಶ ಇರ್ತೈತೆ. ಅದರ ನಂತರ ಕಣದಲ್ಲಿ ಉಳಿದಿರುವ ಅರ್ಹ ಉಮೇದುವಾರರ ಯಾದಿಯನ್ನು ನಾವು ಮೂರು ಗಂಟೆ ನಂತರ ಸೋಮವಾರ ದಿನ ಪ್ರಕಟಣೆಯನ್ನು ಮಾಡ್ತೇವೆ. ಆಮೇಲೆ ಹತ್ತನೇ ತಾರೀಕಿಗೆ ಚುನಾವಣಾ ಚಿಹ್ನೆಯೊಂದಿಗೆ ಮಾದರಿ ಮತಪತ್ರವನ್ನು ಪ್ರಕಟಣೆಯನ್ನು ನಾವು ಆ, ಹತ್ತನೇ ತಾರೀಕು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಆ, ಪ್ರಕಟಣೆಯನ್ನು ಮಾಡ್ತೇವೆ. ಅದರ ನಂತರ ಹದಿನಾಲ್ಕನೇ ತಾರೀಕಿಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೆ ಚುನಾವಣೆ ಪ್ರಕ್ರಿಯೆಯನ್ನು ಈ ರಾಮದುರ್ಗದ ಏನು ಡಿಗ್ರಿ ಕಾಲೇಜ್ ಇದೆ, ಅಲ್ಲಿ ಪೋಲಿಂಗ್ ಸ್ಟೇಷನನ್ನು ನಾವು ನಿರ್ಮಾಣ ಮಾಡಿದ್ದೇವೆ, ಮಾಡ್ತೇವೆ. ಮಾಡಿ ಅಲ್ಲಿ ಚುನಾವಣಾ ಪ್ರಕ್ರಿಯೆಯನ್ನು ಜರುಗಿಸ್ತೇವೆ. Thank you.